Audio Jungle.
Hi guys, welcome to VSC truck vlogs. ಇದು ನನ್ನ ಫಸ್ಟ್ ವ್ಲಾಗು. ಲೋಡ್ ಎಲ್ಲಿಗಪ್ಪ ಅಂದರೆ ಈಗ ಮಾಡ್ತಾರೋದು ನಾವು ಕೋಲಾರ ಟು ಮೆಟ್ಟಪಲ್ಯಮ್. ಲೋಡ್ ಬಂದು ಆಲೂಗಡ್ಡೆ. ತುಂಬ ದಿವಸ ಆಗಿ ಲಾಗ್ ಮಾಡ್ತಾರೋದು. ಲೋಡ್ ಎಲ್ಲಿಗಪ್ಪ ಅಂದರೆ ಈಗ ಕೋಲಾರ ಟು ಮೆಟ್ಟಪಲ್ಯಮ್. ಲೋಡ್ ಬಂದು ಆಲೂಗಡ್ಡೆ. ಈಗ ತಾನೇ ಎಲ್ಲ ಗಾಡಿ ಎಲ್ಲ ಸ್ವಲ್ಪ ತೊಳ್ಕೊಂಡು ಬಿಡ್ತಾಯಿದ್ದೀನಿ ಲೋಡಿಂಗ್ಗೆ. ಡೀಸೆಲ್ ಹಾಕ್ಸೋಣ ಪೆಟ್ರೋಲ್ ಬಂಕ್ ಬಂದಿದ್ದೀವಿ ಈಗ. ಮೆಟ್ಪಾಳ್ಯಂಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಡೀಸೆಲ್ ಹಾಕ್ಸ್ಕೊಂಡು ಬಿಡ್ತಾಯಿದ್ದೀನಿ ಇವಾಗ ಇಲ್ಲಿಂದ. ಇವಾಗ ನಾವು ಹೋಗ್ತಾ ರೋಡ್ ಯಾವುದಪ್ಪ ಅಂದರೆ ಶ್ರೀನಿವಾಸಪುರ ಟು ಚಿಂತಾಮಣಿ ರೋಡು. ಚಿಂತಾಮಣಿ ರೋಡಲ್ಲಿ ಹೋಗಿ ಕೈವಾರ ಹತ್ರ ನಾವು ಲೆಫ್ಟ್ ತೊಗೊಂಡು ಹೋಗ್ಬೇಕು. ಫಸ್ಟ್ ನಮಗೆ ಕೋಲಾರ ಲೋಡಿಂಗ್ ಅಂತ ಹೇಳಿದರು. ಮತ್ತೆ ನೋಡಿದರೆ ಯಾವುದೋ ಹಳ್ಳಿ ಹತ್ರ ಬರ್ಬೇಕಂತೇಳಿ ವಾಟ್ಸಪ್ ಲೊಕೇಶನ್ ಕಳ್ಸೋರೆ. ಆ ಲೊಕೇಶನ್ ನೋಡ್ಕೊಂಡು ಹೋಗ್ತಾಯಿದ್ರಿ. ಈಗ ಇಲ್ಲಿ ಕೈವಾರ ಹತ್ರ ಕ್ಯಾಲನೂರು ಕ್ರಾಸ್ ಅಂತ ಇರಲೇ ಲೋಡಿಂಗ್ ಅಂತ ಹೇಳಿದರು. ಈಗ ಹೋಗ್ತಾಯಿದ್ದಾರೆ ರೋಡಲ್ಲಿ. ಮುಂದೆ ಹೋಗ್ತಾ ಟ್ರ್ಯಾಕ್ಟ್ರು ಚಿಕ್ಕದಾರೆ, ಅದು ಸೈಡೇ ಕೊಡಲ್ಲ ಅಂತಾನೆ ಹಿಂದೆನೇ ಹೋಗ್ತಾ ಇದ್ದಾನೆ. ಹಾಯ್ ಫ್ರೆಂಡ್ಸ್, ರೋಡಲ್ಲೆಲ್ಲ ಈ ಥರ ಐತೆ, ಚಿಕ್ಕ ಚಿಕ್ಕ ರೋಡ್. ಅದರಲ್ಲಿ ನೋಡಿ ಗೊಬ್ಬರ ಹಾಕೊಂಡು ಹೋಗ್ತದೆ ಒಂದು ಗಾಡಿಗೆ, ಹಸು ಗೊಬ್ಬರ. ಜಾಗನೇ ಬಿಡಲ್ಲ ಅಂತ ನಾವು. ಲೋಡಿಂಗ್ ಮಾಡೋ ಇನ್ನೂ ಬಂದಿಲ್ಲ. ಮರ್ಕೆಳಗೆ ಹಾಕೊಂಡು ಸೈಡ್ಗೆ ಹಾಕೋ ಅಂತ ಹೇಳಿದ್ರು. ಸೈಡ್ಗೆ ಹಾಕೊಂಡಿದ್ರಿ ಮರ್ಕೆಳಗಡೆ. ಲೋಡಿಂಗ್ ಹೋಗೋ ದಾರಿ ಇದು. ಅಲ್ಲೆಲ್ಲ ಕಿತ್ತೋಗೈತೆ, ಕಿತ್ತೋಗಂತೀನಿ, ಫುಲ್ ಮಣ್ಣು ದಾರಿ. ನಾವು ತೋಟಕ್ಕೆ ಬರೋಕ್ಕೆ ಮೊದಲು ಯಾವಾಗ ಆಲೂಗಡ್ಡೆನ ಅಗದು ರಾಶಿ ಮಾಡಿಬಿಟ್ಟವ್ರೆ. ರಾಶಿ ಮಾಡಿ ಇವಾಗ ತುಂಬ್ತಾರೆ ಲೋಡಿಂಗ್ಗೆ. ಮೂಟೆ ಎಲ್ಲ ರೆಡಿ ಮಾಡ್ತವ್ರೆ ಈಗ. ಮೂಟೆಗಳು ಹಂಗೆ ಹೊಲ್ದು ರೆಡಿ ಮಾಡಿ ಹಂಗೆ ಮೂಟೆ ಗಾಡಿಗೆ ಹಂಗೆ ಹಾಕ್ತಾಯಿದ್ದವ್ರೆ. ಹೊಲೆಯೋದು ಮತ್ತು ಹಂಗೆ ಮೂಟೆ ಎತ್ಕೊಂಡೋಗಿ ಗಾಡಿ ಒಳಗೆ ಹಾಕ್ತಾನೆ ಇದ್ದಾರೆ. ಯಾಕಂದರೆ ಜಲ್ದಿ ಆಗಲಿ ಕೆಲಸ ಅಂತ ಹೇಳ್ಬಿಟ್ಟು, ಟೈಮಿಂಗ್ ಇದೆ ಅಲ್ಲ, ಅದಕ್ಕೋಸ್ಕರ. ಮಧ್ಯಾಹ್ನದ ಊಟ ತಂದು ಕೊಟ್ಟರು ತೋಟದಲ್ಲೇ. ಎಲ್ಲರೂ ತಿಂತವ್ರೆ, ನಮಗೂ ಕೊಟ್ಟವ್ರೆ, ನಾವು ತಿನ್ನಬೇಕು. ಮಧ್ಯಾಹ್ನ ರೈಸ್ ತಂದು ಕೊಟ್ಟವ್ರೆ. 200 ಮೂಟೆ ಆಗ್ತಾ ಅಂದ್ಕೊಳ್ಳಿ ಮೂಟೆಗಳು. ಲಾಸ್ಟ್ಗೆ 150 ಮೂಟೆ ಕೂಡ ಆಗಿಲ್ಲ, ಎಲ್ಲ ಖಾಲಿ ಆಯಿತು. ಲಾಸ್ಟ್ ಲೋಡಿಂಗ್ ಮಾಡ್ತಾಯಿದ್ದಾರೆ.
ಇರೋ ಮೆಲ್ಲಿಗೆ ಬಾರೋ ಬಾರ ನೋಡಮ್ಮ ಮೆಲ್ಲಿಗೆ.
ಗಾಡಿ ತೂಕ ಹಾಕ್ಸೋಣ ಅಂತ ಬಂದರೆ ತೂಕ ನೋಡಿದರೆ 6.5-7 ಟನ್ ಬಂದೈತೆ. ನಮಗೆ ಆ್ಯಕ್ಚುಲಿ ಬರ್ಬೇಕಾಗಿದ್ದು 12 ಟನ್ನು, ಲಾಸ್ಟ್ಗೆ 7 ಟನ್ ಬಂತು. ಇನ್ನೇನು ಮಾಡೋಕ್ಕಾಗಲ್ಲ, ಅವ್ರು ಇಳುವರಿ ಬರಲ್ಲ ಅಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದರು.
ಗಾಡಿ ನೋಡಿ, ಇದೆಲ್ಲ ಕಾಣಲ್ಲ ಇದು. ನೀನ್ ಡೇ ನಂಗೆ ನೋಡಿದ್ರೆ ಹೆಂಗ ಬಾ ಅಂತೀಯ, ರಾತ್ರಿ ಅಷ್ಟು ಕಾಣಿಸಲ್ಲ.
ನಮ್ಮವ್ರು ಕೂಡ ಬಂದಾಗಿಂದ ಬರೀ ನೈಟೇ ಆಗೋಗೈತೆ ನೋಡೋದು.
5 ಕಿಲೋಮೀಟರ್. ಯಾವುದು?
ಈಗ ಇವ್ರು ಕೂಡ ಬಂದಾಗಿಂದ ಬರೀ ರೋಡ್ ಮಾತ್ರ ನೋಡ್ತೀನಿ ಅಷ್ಟೇ ನೈಟ್.
ಹಾಂ.
ಹಗಲ್ ಟೈಮ್ ಎಲ್ಲ ಲೋಡಿಂಗು, ನೈಟ್ ಟೈಮ್ ಎಲ್ಲ ಹೋಗೋದು.
ಬಂಗಾರಪೇಟೆ ಟು ಯಾಪನಹಳ್ಳಿ ರೋಡಲ್ಲಿ ಹೋಗ್ತಾ ಇದ್ರೆ ನೋಡಿ, ಹೋಗ್ತಾ ಹೋಗ್ತಾ ಎಷ್ಟು ದೊಡ್ಡದಾಗೈತೆ ಹಾವು. ಮಂಡ್ಲ ಅಂತಿದೆ ಹೆಸರು, ಮಂಡ್ಲ. ಅದು ನೋಡಿದ್ರೆ ಮೈಯೆಲ್ಲ ಜುಮ್ ಅಂತದೆ. ಆ ಪಾಟಿ ಐತೆ ಹಾವು ಮಾತ್ರ, ರೋಡೆಲ್ಲ ಐತೆ ಅದು. ಅದನ್ನು ನೋಡ್ಬಿಟ್ಟು ನಿಲ್ಲಿಸಿದೆ, ನೋಡಿದ್ರೆ ಭಯಂಕರ ಐತೆ ಅದು ನೋಡೋಕೆ. ಗಾಡಿ ಬಿಟ್ಟಾಗಿಂದ ಮಳೆ ಇಲ್ಲ, ಕರೆಕ್ಟಾಗಿ ತಮಿಳ್ನಾಡು ಎಂಟ್ರಿ ಆದಮೇಲೆ ಫುಲ್ಲು ಮಳೆ. ಅದು ಇದ್ದಕ್ಕಿದ್ದಂಗೆ ತಮಿಳ್ನಾಡಲ್ಲಿ ಕ್ಲೈಮೇಟ್ ಆಟೋಮೆಟಿಕ್ ಚೇಂಜ್ ಆಗಿಬಿಡ್ತದೆ. ಬಿಟ್ಟಮೇಲೆ ಮಳೆ ಇಲ್ಲ, ಇಲ್ಲಿ ಬಿಟ್ಟಿದ ತಕ್ಷಣ ನೋಡಿದ್ರೆ ಫುಲ್ ಮಳೆ. ಮತ್ತು ಸ್ವಲ್ಪ ದೂರ ಬಂದೆ, ಮತ್ತೆ ಮಳೆ ಇಲ್ಲ. ಅಷ್ಟು ದೂರ ಮಳೆ, ಅಷ್ಟು ದೂರ ಮಳೆ ಇಲ್ಲ. 6 ವೀಲ್ ಲಾರಿಗೆ ಯಾವ ಪಾಟ ಹೈಟ್ ರೋಡ್ ತುಂಬ ನೋಡಪ್ಪ ತಮಿಳ್ನಾಡು ಕಡೆ. ಏನಂದ್ರೆ ಜಾಸ್ತಿ ಹೇಳ್ಬೇಕಂದ್ರೆ ತಮಿಳ್ನಾಡು ಗಾಡಿಗಳೆಲ್ಲ ಹೈಟ್ ಓವರ್ ಹೈಟ್ ತುಂಬ್ತಾರೆ ರೋಡ್ಗಳವರು. ಶಬರಿಮಲೆ ಸೀಸನ್ ಬಂತಂದರೆ ನಮ್ಮ ಕರ್ನಾಟಕದವ್ರದ್ದೇ ಫುಲ್ ಅವ ತಮಿಳ್ನಾಡಲ್ಲಿ ಮಾತ್ರ. ಭಯಂಕರ ಗಾಡಿಗಳು ಹೋಗ್ತವೆ ನಮ್ಮ ಕರ್ನಾಟಕದಿಂದ ತಮಿಳ್ನಾಡಿಗೆ ಶಬರಿಮಲೆ ಸೀಸನಲ್ಲಿ ಮಾತ್ರ. ಟೋಲ್ ಪಾಸ್ ಆಗಿದ ತಕ್ಷಣ ಘಾಟ್ ಇಳಿಸೋ ಜಾಗದಲ್ಲಿ ಫುಲ್ ಜಾಮು. ನೋಡೋಕೆ ಅಷ್ಟು ಅಷ್ಟಾಗೈತೆ ಘಾಟಿದು, ಬಟ್ ಆಕ್ಸಿಡೆಂಟ್ ಮಾತ್ರ ಭಯಂಕರ ಆಗೈತೆ ಇಲ್ಲಿ. ಎಷ್ಟೋ ಜನಗಳು ಪಾಪ ಒಂದು ದಿವಸ ನೋಡಿದ್ದೆ ಆ ವಿಡಿಯೋ ವೈರಲ್ ಆಗಿದ್ದು ಅಂತ, ಆ ವಿಡಿಯೋ ಭಯಂಕರ ಆಗಿತ್ತು.
ಘಾಟೆಲ್ಲ ಇಳಿಸ್ಕೊಂಡು ರೈಟ್ ತಿರ್ಕೊಂಡಿದ್ದೀನಿ, ಯಾಕಂದರೆ ತಪ್ಪು ಟು ಮೆಟ್ರೋ ರೋಡ್ ಇದು, ಸಿಂಗಲ್ ರೋಡು ಫುಲ್ಲು. ಒಂದು ಟೋಲ್ ಗೇಟ್ ಬರೋಲ್ಲ ಈ ರೋಡಲ್ಲಿ, ಇಲ್ಲಿ ಮೆಟ್ಟಪಾಳ್ಯಂವರೆಗೂ. ಅದಕ್ಕೋಸ್ಕರ ಸಿಂಗಲ್ ರೋಡ್ ಏನಪ್ಪ ಅಂದರೆ ಗಾಡಿಗಳೆಲ್ಲ ಕಡಿಮೆ ಓಡಾಡೋದು. ಯಾಕಂದರೆ ನೈಟ್ ಟೈಮ್ ಕಡಿಮೆ, ಹಗಲೊತ್ತಲ್ಲಿ ತುಂಬ ಓಡ್ತವೆ, ಬಟ್ ನೈಟಲ್ಲಿ ಕಡಿಮೆ ಓಡ್ತವೆ ಗಾಡಿಗಳು. ಎಲ್ಲೆಲ್ಲೋ ಅಲ್ಲಲ್ಲೊಂದು ಲೋಡ್ ಬರ್ತವೆ ಅಷ್ಟೇ. ಅದು ಬಿಟ್ಟರೆ ಬ್ಯಾರಿಕೇಡ್ಗಳು ತುಂಬ ರೋಡಲ್ಲಿ ತುಂಬ ಬ್ಯಾರಿಕೇಡ್ಗಳೇ ತುಂಬ ಇರ್ತವೆ. ಹತ್ತತ್ರ ಒಂದು 10 ಕಿಲೋಮೀಟ್ರ್ ಅಥವಾ 5 ಕಿಲೋಮೀಟ್ರಿಗೂ ಬ್ಯಾರಿಕೇಡ್ಗಳು ಹಾಕಿರ್ತಾರೆ ರೋಡಲ್ಲಿ. ಅಂದರೆ ಬೇರೆ ಪೊಲೀಸ್ ಚೆಕ್ ಪೋಸ್ಟ್ಗಳು.
ದೂರ ಹಾಕಿದ್ರಲ್ಲ.
ಗಾಡಿನ ಟೈರ್ ಚೆಕ್ ಮಾಡಿ ನಾನು ನಿಲ್ಸಿದ್ದೀನಿ. ನಾನು ಸ್ಟಾಪ್ 7 ಅವರ್ ಆಯ್ತು ಕುತ್ಕೊಂಡು ಗಾಡಿ ಹತ್ರ. ಮೆಟ್ಟಪಾಳ್ಯಂ ಎಂಟ್ರಿ ಆಗಿದ್ರೆ ನೀವು ಜಸ್ಟ್ ಎಂಟ್ರಿ ಆಗ್ತಿದ್ದಂಗೆ ಫುಲ್ ಚಿಕ್ಕ ರೋಡ್ ಗುರು ರೋಡಲ್ಲೇ, ಹಳ್ಳಿಗಳ ರೋಡ್ ಟೈಪ್ ಐತೆ. ಬಟ್ ಸಿಟಿ ಇದು, ಬಟ್ ನೋಡಿದ್ರೆ ಹಳ್ಳಿಗಳ ಟೈಪ್ ಐತೆ ರೋಡ್ ಮಾತ್ರ. ಮೆಟ್ಟಪಾಳ್ಯ ಮಾರ್ಕೆಟ್ ರೀಚ್ ಆದರೆ ಖಾಲಿ ಮಾಡೋ ಅಂತ ಹಗ್ಗ ಟಾರ್ಪಲ್ ಬಿಚ್ತಾ ಇದ್ದೀರಿ. ಬಿಚ್ಕೊಂಡು ಮಲಗಿಬಿಡ್ತೀನಿ, ಯಾಕೆ ನಾನ್ ಸ್ಟಾಪ್ ಗಾಡಿ ಓಡಿಸೋದು. ಮಳೆ ಬಿದ್ದು ಮೇಲೆಲ್ಲ ನೀರು ತುಂಬಿಕೊಂಡಿತ್ತು. ಅದನ್ನೆಲ್ಲ ಆಚೆ ತಳ್ಬಿಟ್ಟು ನೋಡಿದ್ರೆ ತ್ಯಾವ ಆಗಿತ್ತು ಸ್ವಲ್ಪ. ಮೂಟೆಗಳು ಚೆಕ್ ಮಾಡ್ತಾವ್ರೆ, ಕಳಪೆ ಅವು ಒಳ್ಳೆ ಬಾವು ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ಕೊಯ್ಕೊಂಡು ಹಂಗೆ ಹೋಗಿ ರಾಶಿ ರಾಶಿ ಆಡ್ತಾ ಇರ್ತಾರೆ ಇಲ್ಲಿ.
ಮಾತಾಡ್ಬೇಕಂದ್ರೆ ಅದಕ್ಕೆ ಫೋನ್ ಮಾಡೋದು, ಫೋನ್ ಮಾಡಿ ಮಾತಾಡೋದು ಮಾಡೋದು ಅಷ್ಟೇ.
ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.